ಸರ್, ಇನ್ನು ಆ್ಯಕ್ಚುಲಿ ನೀವೇ ನೇರವಾಗಿ ಹೇಳಿದ್ರಿ, ನೀವು ಜಸ್ಟ್ ಉದ್ಯಮಿ ಅಷ್ಟೇ, ನನಗೆ ಬೇರೆಯೇ ಕೆಲಸ ಇದೆ, ಪ್ಲಸ್ ಕನ್ನಡ ಪರ ಚಿಂತಕ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಕೆಲವೊಂದಷ್ಟು ಕೆಲಸ ಮಾಡಿದ್ದೀವಿ ಅಂತ. ಸರ್, ಗಾಳಿ ಸುದ್ದಿಗಳು ಸಾಕಷ್ಟು ಬರುತ್ತವೆ. ಆ್ಯಕ್ಚುಲಿ ಒಂದು ಕ್ಲಾರಿಟಿ ಸಿಗ್ಬಿಡ್ಲಿ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆ ಕೇಳ್ತಿರೋದು ಸರ್. ಈಗ ಅಂದರೆ ಎಲ್ಲೂ ಹೆಸರು ಯಾರೂ ತಗೊಂಡಿಲ್ಲ ಫಸ್ಟ್ ಆಫ್ ಆಲ್, ಬಟ್ ಎಲ್ಲೋ ಒಂದು ಕಡೆ ಈ ಥರ ಕಂದಕ ಸೃಷ್ಟಿ ಮಾಡ್ತಾ ಇರೋರು ಅದು ಯಾರಂತ ಗೊತ್ತಿಲ್ಲ, ಹೆಸರುಗಳನ್ನು ಯಾರೂ ಹೇಳಲಿಲ್ಲ, ಅನಿರುದ್ಧ್ ಸರ್ ಕೂಡ ಹೇಳಿಲ್ಲ, ಮೊನ್ನೆ ಪ್ರೆಸ್ ಮೀಟ್ ನೀವು ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಈಗ ನಿಮ್ಮ ಮೇಲೆ ಫಾರ್ ಎಕ್ಸಾಂಪಲ್ ಈಗ ಗಾಳಿ ಸುದ್ದಿ ಬರ್ತಾ ಇರೋದು ಏನಂತಂದರೆ, ಈಗ ವಾಣಿಜ್ಯೀಕರಣದ ಉದ್ದೇಶ ಇದೆ ಅನ್ನೋ ಥರ ನಾವು ಕೇಳಿದ್ದೀವಿ ಆ್ಯಕ್ಚುಲಿ. ಅದಕ್ಕೋಸ್ಕರ ಇವ್ರು ಈ ಥರ ಸ್ವಲ್ಪ ಈಗ ಅಂದರೆ ಕುಟುಂಬದ ವಿರುದ್ಧ ಮಾತಾಡ್ತಾರೆ ಆ ಥರದ್ದೆಲ್ಲ ಅಂತ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಡೋದಾದರೆ ಸರ್.
ಏನಿದೆ ವಾಣಿಜ್ಯೀಕರಣ? ಏನಿಲ್ಲಪ್ಪ, ನಮಗೇನು ಅಂತ ಐಡಿಯಾ ಇಲ್ಲ. ಬಟ್ಟು ನಾನು ಅವರ ಹೆಸರಲ್ಲಿ ಇದುವರೆಗೂ ಆ ಥರ ಚಂದ ವಸೂಲಿ ಕಾರ್ಯಕ್ರಮಗಳಾಗಲಿ ಎಲ್ಲ ಸ್ವಂತ ದುಡಿಮೆಯಿಂದ ಮಾಡಿದ್ದು. ವಾಣಿಜ್ಯೀಕರಣ ಅಂತೇನಿಲ್ಲ. ಇನ್ನೂ ಅನಿರುದ್ಧ ಅವರು ವೇದಿಯ ಸಮಯ ಟಿವಿಯಲ್ಲಿ ಹೇಳಿದರು, ನಾನು ಸ್ಮಾರಕ ಮಾಡಿ 10 ಲಕ್ಷ ರೂಪಾಯಿ ದುಡಿಬೇಕಂತಿದ್ದೇನೆ ಗೊತ್ತೇನ್ರಿ ನಿಮಗೆ ಅಂತ ಅವರು ಹೇಳಿದ ಸ್ಟೇಟ್ಮೆಂಟ್ ಅದು. ಬಟ್ ನಾವು ಸ್ಮಾರಕಗಳು ಸಂಪಾದನೆಯ ಮೂಲಗಳಾಗಬಾರ್ದು ಅಂತ ನಾವು ಅವತ್ತು ಖಂಡಿಸಿದ್ದೀವಿ, ಇವತ್ತು ಅದನ್ನು ಖಂಡಿಸ್ತಾ ಇದ್ದೀವಿ. ಸೊ ನನಗೆ ಆ ತರಹದ ಉದ್ದೇಶ ಇಲ್ಲ. ಯಜಮಾನರ ಹಣದಲ್ಲಿ ಬದುಕಬೇಕಾದಂಥ ಅನಿವಾರ್ಯತೆ ಭಗವಂತ ನನಗೆ ಕೊಟ್ಟಿಲ್ಲ, ಯಾಕಂದರೆ ನಾನೇ ಕೊಡ್ತಾಯಿದ್ದೀನಿ ಅದರಿಂದ. ಮತ್ತು ಇನ್ನೊಂದು, ನಾನೊಂದು ನಿರ್ಧಾರ ಮಾಡಿದ್ದೀನಿ, ಕನ್ನಡ ಮತ್ತು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ನನ್ನ ಕುಟುಂಬಕ್ಕೆ ಒಂದೇ ಒಂದು ರೂಪಾಯಿ ಕೂಡ ಬೇಡ. ಹಾಗೆ ಬಂದಿದ್ದ ದಿವಸ ನನ್ನ ಕುಟುಂಬ ಸರ್ವನಾಶವಾಗ್ಬಿಡಲಿ ಅಂತ ನಾನೇ ಶಪಥ ಮಾಡಿದ್ದೀನಿ. ನಾನು ಹಣ ಮುಟ್ಟಲ್ಲ, ಚಾನ್ಸೇ ಇಲ್ಲ. ಒಂದೇ ಒಂದು ಪ್ರೂವ್ ಮಾಡಿಬಿಡಲಿ, ಬೇಕಾದ್ರೆ ಅವ್ರ ಮನೆ ಮುಂದೆ 24 ಗಂಟೆ ಉರುಳು ಸೇವೆ ಮಾಡಿಬಿಡ್ತೇನೆ, ಚಾನ್ಸೇ ಇಲ್ಲ.
ಅಫ್ಕೋರ್ಸ್ ಸರ್, ನಾನು ಆಗಲೇ ಹೇಳಿದಾಗೆ ಹೆಸರನ್ನು ಯಾರೂ ಹೇಳ್ತಾ ಇಲ್ಲ, ಹೆಸರೆಲ್ಲೂ ಹೆಸರು ಬರಲಿಲ್ಲ, ಬಟ್ ಇದೆಲ್ಲ ಕೇವಲ ಗಾಳಿ ಸುದ್ದಿಗಳಷ್ಟೇ. ಬಟ್ ಅಗೇನ್ ಈಗ ವಿಷ್ಣು ಸೇನಾ ಸಮಿತಿಯಿಂದ ಏನೊಂದು ಈಗ ಸುವರ್ಣೋತ್ಸವ ಸಂಭ್ರಮ ಆಗಬೇಕಿತ್ತು 75ನೇ ವರ್ಷದ್ದು, ಅದಕ್ಕೆ ಆ್ಯಕ್ಚುಲಿ ಅವರ ಒಂದು ನಕಾರ ಇದೆ ಅಥವಾ ಅವ್ರು ಬರ್ತಾ ಇಲ್ಲ, ಅದನ್ನು ಒಪ್ಕೊಂಡಿಲ್ಲ, ಅದಕ್ಕೆ ಇನ್ವಿಟೇಷನ್ ಕೊಟ್ಟಿದ್ರು ಅವ್ರು ಬರೋಕ್ಕೆ ರೆಡಿ ಇಲ್ಲ ಅಂತ ಕೇಳಿದ್ವಿ. ಅಂದರೆ ಏನು ಕೋಲ್ಡ್ ವಾರ್ ಎಕ್ಸಾಕ್ಟ್ಲಿ, ಯಾಕೆ ಅವ್ರು ಬರ್ಲಿಕ್ಕೆ ರೆಡಿ ಇಲ್ಲ ಹಾಗಾದರೆ ಅಂತ?
ಸರ್, ಅಮೃತ ಮಹೋತ್ಸವ ಯಜಮಾನರ ಹೆಸರಲ್ಲಿ ಆಗಬೇಕು ಅಂತ ಕಳೆದ 4 ವರ್ಷದಿಂದ ಎಲ್ಲ ಕಡೆಗೆ ನಾನು ಮಾತನಾಡ್ತಾ ಬರ್ತಾಯಿದ್ದೀನಿ. ಅದು ಅವ್ರಿಗೆ ದಕ್ಕಬೇಕಾದಂತಹ ಗೌರವ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಾಗಿದೆ, ಡಾಕ್ಟರ್ ಅಂಬರೀಷ್ ಅವ್ರಿಗಾಗಿದೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗಾಗಿದೆ, ಮತ್ತು ಡಾಕ್ಟರ್ ಶಿವರಾಜ್ ಕುಮಾರ್ ಅವರ 25ನೇ ಬೆಳ್ಳಿ ಮಹೋತ್ಸವಕ್ಕೂ ಕೂಡ ಆಗಿದೆ. ಮತ್ತು ಈ ಡಿಸೆಂಬರಲ್ಲಿ ಮತ್ತೆ ಅವರ 40 ವರ್ಷಗಳ 4 ದಶಕಗಳ ಸೇವೆಗೂ ಕೂಡ ವಾಣಿಜ್ಯ ಮಂಡಳಿಯವರು ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದರೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಇದುವರೆಗೂ ಒಂದು ಕಾರ್ಯಕ್ರಮ ಆಗಿಲ್ಲ ಆ ಥರದ್ದು. ಇಡೀ ಇಂಡಸ್ಟ್ರಿ ಸೇರಿ ಮಾಡಲಿಲ್ವ? ಆ ನೋವು ನನಗೆ ಮತ್ತು ನನ್ನಂತೆ ಲಕ್ಷಾಂತರ ಜನರಿಗಿದೆ. ಸೊ ಅದಕ್ಕೆ ನಾವು ಅಮೃತ ಮಹೋತ್ಸವನ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅವರನ್ನು ಕೇಳಿದಾಗ ಅವರು, ಮೈಸೂರಲ್ಲಿ ಬನ್ನಿ ಮಾಡಿಬಿಡೋಣ ಎಲ್ಲ ಸ್ಮಾರಕದಲ್ಲಿ ಅಂದರು. ಸ್ಮಾರಕದಲ್ಲಿ ವರ್ಷ ಪೂರ್ತಿ ನಡೀತಾ ಇರುತ್ತೆ. ಅಮೃತ ಮಹೋತ್ಸವ ಅಷ್ಟು ಸಣ್ಣ ಮಟ್ಟದಲ್ಲಿ ಆಗುವಂಥದ್ದಲ್ಲ, ಅರ್ಧ ಗಂಟೆ ಕಾರ್ಯಕ್ರಮ ಅಲ್ಲ ಅದು. ಇಡೀ ಸಿನಿಮಾ ಇಂಡಸ್ಟ್ರಿಯ ಒಂದು ಬೂಸ್ಟ್ ಡೋಸರ್ ಆಗಿ ಕೆಲಸ ಮಾಡಬೇಕು, ಒಂದು 2 ಲಕ್ಷ ಜನ ಸೇರಬೇಕು.
ಪಂಚಭಾಷೆ ತಾರೆಗಳು ವಿಷ್ಣು ಸರ್ ಅವರ ಪ್ರೀತಿ ಪಾತ್ರರು, ಅವ್ರನ್ನ ಸ್ನೇಹಿತರು ಬರಬೇಕು. ಮುಖ್ಯಮಂತ್ರಿಗಳ ವೇದಿಕೆ ಮೇಲೆ ಕರ್ನಾಟಕ ರತ್ನ ಘೋಷಣೆ ಆಗುವಷ್ಟು ನಾವು ಆ ಸಂಭ್ರಮವನ್ನು ಅಲ್ಲಿ ತೋರಿಸಬೇಕು. ಈ ತರಹದ್ದೆಲ್ಲ ಉದ್ದೇಶಗಳಿತ್ತು. ಅದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಾಗ ಅವರು ಹೇಳಿದ್ದು, ನೀವು ಮಾಡಿ, ನಾನು ಬರಲ್ಲ ಅಂತ. ಅಲ್ಲಿ ಏನು ನಮಗೆ ಅವ್ರಿಗೇನು ಬೇಜಾರುಗಳೇನಾಗಿಲ್ಲ, ನೀವು ಮಾಡಿ ನಾವು ಬರಲ್ಲ ಅಂದರು. ಸೊ ನೀವು ಬರ್ದಿದ್ರೆ ನಾವು ಮಾಡಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ವಿ ಅಷ್ಟೇ. ಯಾಕಂದರೆ ಅದು ಕುಟುಂಬದವ್ರ ಮೇಲೆ ಪ್ರೀತಿನೇ, ನೀವೇ ಬರ್ದಿದ್ರೆ ನಾವ್ಯಾಕೆ ಮಾಡ್ಬೇಕು ಸರ್, ಮಾಡಲ್ಲ, ನಿಮಗೆ ಬೇಡ ಅಂದರೆ ನಮಗೆ ಯಾಕೆ ಅಂತ ಹೇಳಿ ಬಿಟ್ವಿ. ಬಿಟ್ಟರೆ ಆ ವಿಷಯದಾಗಿ ನಾವೇನು ಅವ್ರಿಗೇನು ವಿರುದ್ಧವಾಗಿ ಏನು ಮಾತಾಡಿಲ್ಲ, ಏನಿಲ್ಲ. ಅವ್ರು ಬರಲ್ಲ ನೀವು ಮಾಡಿ ಅಂದರು, ನೀವು ಬರಲಿಲ್ಲ ಅಂದರೆ ನಾವು ಮಾಡಲ್ಲ ಅಂದ್ವಿ, ಮುಗಿದೋಯ್ತು ಅಷ್ಟೇ. ಈ ವಿಷಯದಲ್ಲಿ ಯಾವುದೇ ಬೇಜಾರುಗಳೇನಿಲ್ಲ.
ಸೊ ಹಾಗಾದರೆ ಅಮೃತ ಮಹೋತ್ಸವ ಆಗ್ತಾ ಇಲ್ಲ ಹಾಗಾದರೆ?
ಇಲ್ಲ, ಅಮೃತ ಮಹೋತ್ಸವ ಆಗುತ್ತೆ, ಆ ಪ್ರಮಾಣದಲ್ಲಿ ಆಗ್ತಿಲ್ಲ, ಯಾಕಂದರೆ ಕುಟುಂಬದವ್ರು ಇಲ್ಲ ಅನ್ನೋ ಕಾರಣಕ್ಕೆ. ಬಟ್ ಬೇರೆ ಪ್ರಮಾಣದಲ್ಲಿ ಆಗ್ತಾಯಿದೆ. ಇದು ನಾವು ಮೊದಲಿಂದ ಮಾಡ್ತಾಯಿದ್ವಿ. ದೆಹಲಿಯಲ್ಲಿ ರಾಷ್ಟ್ರೀಯ ಉತ್ಸವ ಮಾಡಿದ್ವಿ, ಇಲ್ಲಿಂದ ನೂರಾರು ಜನ ಫ್ಲೈಟಿಗೆ ಬುಕ್ ಮಾಡ್ಕೊಂಡು ಹೋಗಿದ್ವಿ, ಅದಕ್ಕೂ ಕುಟುಂಬದವ್ರು ಬಂದಿಲ್ಲ. ಇಲ್ಲಿ 3 ದಿವಸಗಳ ರಾಷ್ಟ್ರೀಯ ಉತ್ಸವ ಮಾಡಿದ್ವಿ, ಸುಮಾರು 1 ಲಕ್ಷ ಜನಕ್ಕೂ ಹೆಚ್ಚು ಜನ ಸೇರಿದರು. 3 ದಿವಸಗಳು ಬೆಂಗಳೂರಲ್ಲಿ ಮಾಡಿದ್ವಿ, 3 ದಿವಸ, ಒಂದಲ್ಲ ಎರಡಲ್ಲ, 3 ದಿವಸ ಮಾಡಿದ್ವಿ, 10ರಿಂದ 10 ಗಂಟೆ ತನಕ. ಸೊ ಅದಕ್ಕೂ ಕುಟುಂಬದವ್ರು ಬರಲಿಲ್ಲ, ಅಲ್ಲೂ ಮಾಡಿದ್ವಿ. ಸೊ ಇಲ್ಲಿ ಕಟೌಟ್ ಜಾತ್ರೆ ಅಂತ ಮಾಡಿದ್ವಿ, 2 ಲಕ್ಷ ಜನ ಬಂದಿದ್ದರು, ಅದಕ್ಕೂ ಕುಟುಂಬದವ್ರು ಬರಲಿಲ್ಲ, ನಾವು ಮಾಡಿದ್ವಿ. ಹಾಗೆ ಈಗೂ ಕುಟುಂಬದವ್ರು ಬರ್ದಿದ್ರು ಕೂಡ ನಾವು ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ. ಬಟ್ ಏನಂದರೆ ಎಲ್ಲರೂ ಸೇರಿ ಸಂಭ್ರಮಿಸಬೇಕಾದಂತಹ ಒಂದು ಕಾರ್ಯಕ್ರಮವಾಗದೆ ಜಸ್ಟ್ ಅಭಿಮಾನಿಗಳದ್ದೊಂದು ಕಾರ್ಯಕ್ರಮ ಆಗುತ್ತೆ ಅನ್ನೋಂಥ ಬೇಜಾರಷ್ಟೆ.